ತಿಂಡಿ, ಸಮೋಸ, ಕ್ರಿಸ್ಪಿ ರೊಟ್ಟಿ, ಸಂಜೀರ, ಕಾಶಿ ಹಲ್ವಾ.
Hi hello welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಳ್ತೀನಿ, ಬಟ್ ಮಧ್ಯದಲ್ಲಿ ಗ್ಯಾಪ್ ಗ್ಯಾಪ್ ಆಗ್ತಾನೆ ಇರುತ್ತೆ, ಏನಂತ ಗೊತ್ತಿಲ್ಲ. ಸೊ ನಾನಿವತ್ತು ಮೊನ್ನೆ ನಾಗರ ಪಂಚಮಿಗೆ ಕಡುಬು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ದಕ್ಷಿಣ ಕನ್ನಡದಲ್ಲಿ ಸ್ಪೆಷಲ್ ಆಗಿ ಮಾಡ್ತಾರೆ. ಸೊ ಅದನ್ನು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಪರ್ಫೆಕ್ಟಾಗಿ ಬಂತು. ಸೊ ಹಾಗಾಗಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಅಂದರೆ ಒಂದು ಎರಡು ಹಿಡಿಯಷ್ಟು ಬೆಲ್ಲ ಹಾಗೆ ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾಲ್ಕರಷ್ಟು ನಾಲ್ಕು ಹಿಡಿಯಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದು ರಾತ್ರಿ ಪೂರ ನೆನೆ ಹಾಕಿದ್ದು ಆಗಿರ್ಬೋದು, ಇಲ್ಲಾಂದರೆ ಒಂದು ತ್ರೀ ಫೋರ್ ಅವರ್ಸ್ ನೆನೆ ಹಾಕಿರುವಂಥ ಅಕ್ಕಿ ಆದರೂ ಓಕೆ. ಅದನ್ನು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಈ ಥರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೋಬೇಕು. ಹಾಗೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಕುದಿಸಿ ಸೋಸಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಸಿ ತುರಿ, ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ನಾನು ಯಾವಾಗಲಾದರೂ ಯಾವ ಹಬ್ಬಕ್ಕಾದರೂ ತುಂಬ ಇಷ್ಟಪಟ್ಟು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದರೆ ಇದೇ ಥರ ಆಗುತ್ತೆ. ನಾನು ಟಿಫನ್ಗೆ ಅಂತಲೇ ಮಾಡ್ತಾಯಿದ್ದೆ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಸ್ಬೆಂಡ್ ಬೇಗ ಹೊರಟ್ರು ಅಂತ ಹೇಳಿ ಸೊ ಬೇರೆ ತಿಂಡಿಯನ್ನು ರೆಡಿ ಮಾಡಿದೆ. ಸೊ ಹಾಗಾಗಿ ದೋಸೆ ಮಾಡಿಕೊಟ್ಟು, ಸೊ ಇವಾಗ ಕಾಯಿ ಮತ್ತು ಬೆಲ್ಲನ ಕುದಿಸಿದ್ನಲ್ಲ, ಸೊ ಅದು ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆಮೇಲೆ ನಾನಿಲ್ಲಿ ಅರಿಶಿನ ಎಲೆ ಬರುತ್ತಲ್ಲ, ಸೊ ಅದನ್ನು ಕೂಡ ಉದ್ದಿ ಅಂದರೆ ಒರೆಸಿಟ್ಕೊಂಡಿದ್ದೀನಿ. ಸೊ ಈ ಥರ ನಾವಿದು ಗಟ್ಟಿಯಾಗಿದೆ ಅಂತ ಹೇಳಿ ಜಾಸ್ತಿ ನೇರ ಕೊಡೋಕೆ ಹೋಗಬಾರ್ದು. ಸೊ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನು ಮಾಡಿಟ್ಕೋಬೇಕು. ಇದಕ್ಕೆ ಬೆಲ್ಲ ಹಾಕ್ತಾನೆ ಬಿಳಿ ಅಕ್ಕಿನ ಕಡ್ದಿಟ್ಕೋತಾರೆ, ಅಷ್ಟೊಂದು ಟೇಸ್ಟ್ ಆಗಿ ಆಗೋದಿಲ್ಲ. ಅದು ಒಳಗಡೆ ಮಾತ್ರ ಸ್ವೀಟ್ ಸ್ವೀಟು, ಮೇಲ್ಗಡೆ ಲೇಯರ್ ಮಾತ್ರ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಸೊ ಹಾಗಾಗಿ ಇದಕ್ಕೆ ಬೆಲ್ಲ ಮತ್ತು ಏಲಕ್ಕಿನ ಇದಕ್ಕೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವ ಕಾನ್ಫಿಡೆನ್ಸಲ್ಲಿ ಮಾಡಿದ್ನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಇದನ್ನು ಮೇಲ್ಗಡೆ ಅಕ್ಕಿ ಹಿಟ್ಟಿನ ಲೇಯರನ್ನು ಈ ಥರ ಸವರ್ಕೊಂಡು ಮಧ್ಯದಲ್ಲಿ ಈ ಥರ ಕಾಯಿ ಬೆಲ್ಲದ ಹೂರಣನ ಹಾಕ್ಕೊಂಡು ಈ ಥರ ನಾವು ಕಡುಬಿನ ಥರನೂ ಫೋಲ್ಡ್ ಮಾಡ್ಬೋದು, ಇಲ್ಲ ಅಂತಂದರೆ ಹಾಫ್ ಹಾಫ್ ಆಗಿ ಸ್ವಲ್ಪ ಒಂದು ಸೈಡಿಗೆ ಮಾತ್ರ ಕಾಯಿನ ಹಾಕ್ಕೊಂಡು ಅರ್ಧ ಫೋಲ್ಡ್ ಮಾಡಿ ಮುಚ್ಚಿಡ್ಬೋದು. ಇದೊಂದು ಸ್ವಲ್ಪ ಏನಾಗುತ್ತೆ ಅಂತಂದರೆ ಈ ಥರ ಹಾಫ್ ಆಗಿ ಫೋಲ್ಡ್ ಮಾಡಿದ್ದು ಕಡುಬಿನ ಥರ ಶೇಪೇ ಬರುತ್ತೆ. ಬಟ್ ಏನಾದರೂ ಅಕ್ಕಿ ಮೇಲ್ಗಡೆ ಕಡ್ದಿರೋಂಥ ಅಕ್ಕಿ ಏನಾದರೂ ಸ್ವಲ್ಪ ತೆಳುವಾಗಿದ್ದರೆ ಸೊ ಅದು ಫುಲ್ ಅರ್ಧೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಒಂದು ಮೂರ್ನಾಲ್ಕೇನೋ ಈ ಥರ ಮಾಡಿಟ್ಟೆ. ಮತ್ತೆ ಅನ್ನಿಸ್ತು ನನಗೆ ತುಂಬ ಟೈಮ್ ವೇಸ್ಟ್ ಆಗ್ತಿದೆಲ್ಲ ಅಂತ ಹೇಳಿ. ಸೊ ಎಲ್ಲನೂ ಅಂದರೆ ಅರಶಿನ ಎಲೆನ ಅದಕ್ಕೆ ಅಕ್ಕಿ ಹಿಟ್ಟು ಸವರಿ ಈ ಥರ ಹಾಫ್ ಹಾಫ್ ಆಗಿ ಈ ಥರ ಹಾಕಿಟ್ಕೊಂಡು ಅರ್ಧ ಫೋಲ್ಡ್ ಮಾಡಿ ಇಟ್ಟೆ. ಸೊ ಆವಾಗ ಇನ್ನೂ ಕರೆಕ್ಟಾಗಿ ತುಂಬ ಈಸಿಯಾಗಿ ಬಂತು. ನಾಗರ ಪಂಚಮಿ ಮರುದಿನ ಅಪ್ಪ ಬರ್ತಾಯಿದ್ರು. ಸೊ ಒಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ಮಕ್ಕಳು ಬೆಳಗ್ಗೆ ಹೊರ ಹೋಗಿದ್ರು ಸ್ಕೂಲಿಗೆ. ಅವರು ಹೋದ ಅಪ್ಪ ಬಂದಿದ್ದು.
ಐದೂವರೆಗಡ
ಅಷ್ಟೊತ್ತಿಗೆ ಆಗಲೇ ಮಗ ಕೇಳ್ತಾ ಇದ್ರು, ಅಜ್ಜ ಬಂದ್ರ ಅಂತ ಹೇಳಿ.
ಹಾಸನ ಹಾಸನ ಅಲ್ಲ, ಘಾಟ್ ಇಳಿತಾ ಇತ್ತವಡ ಆಗಲೇ ಹಾಸನ ಇಳಿದವು. ಕೊಡು ಬ್ಯಾಗು, ಕೊಡು, ಹಿಡ್ಕೊ ಒಂಚೂರು.
ದಣ್ಣ ಅಯ್ಯಪ್ಪ ಕೊಡಿ. ನನ್ನ ಕೈಗೆ
ಯಾರಿಗೆ?
ಯಾರಿಗಿಲ್ಲ, ಯಾರಿಗೂ ಇಲ್ಲ. ಅದಕ್ಕೆ ಕಂಬ.
ಹ್ಞೂ, ನಡಿ ನಡಿ, ಬೇಗ ಬೇಗ ಓಡಿ ಬೇಗ.
ಎಂತ?
ಎಷ್ಟು ಲೇಟ್ ಮಾಡ್ತೀರಾ ನಿಂಗೆ?
ಎಂತಗೆ?
ಹೋಗಿ ಅಂದರೆ ಎಂತ ಕಡ.
ಫಸ್ಟ್ ಆಫ್ ಆಲ್ ನನಗೆ ಸುಳ್ಳು ಹೇಳಕ್ಕೆ ಬರೋದಿಲ್ಲ, ಮತ್ತು ಸುಳ್ಳು ಹೇಳೋರ್ನ ಕಂಡ್ರೂ ನನಗಾಗೋದಿಲ್ಲ. ಸೊ ಹಾಗಾಗಿ ಏನಾದರೂ ಸುಳ್ಳು ಹೇಳ್ತಾ ಇದ್ದೀನಿ ಅಂದರೆ ರಪ್ಪ ಅಂತ ನಗಾಡ್ಬಿಡ್ತೀನಿ ನಾನು. ಮಗನಿಗೆ ಸ್ವಲ್ಪ ಡೌಟ್ ಬರ್ತಾಯಿತ್ತು, ಅಮ್ಮ ಏನೋ ಸುಳ್ಳು ಹೇಳ್ತಿದ್ದಾರಲ್ಲ ಅಂತ ಹೇಳಿ. ಅವನು ಡೌಟಲ್ಲೇ ಹೋಗ್ತಾ ಇದ್ದ.
ಹೆಂಗೆ?
ಒಳ್ಳೆ ನೋಡ್ಬಿಟ್ಟವ.
ಸರ್ಪ್ರೈಸ್.
ಯಾರೇ ಬಂದರೂ ಎಲ್ಲರಿಗಿಂತ ಖುಷಿಯಾಗಿ ಅಂದರೆ ಅಜ್ಜ ಬಂದರೆ ತುಂಬ ಖುಷಿ ಆಗುತ್ತೆ. ಅಂದರೆ ಅಮ್ಮ ತಮ್ಮ ಯಾರೇ ಬಂದರೂ ಅವ್ರಿಗಿಂತ ಹೆಚ್ಚಾಗಿ ಅಂದರೆ ಇಬ್ರಿಗೂ ಸಹ ಅಪ್ಪ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾವು ಫಂಕ್ಷನ್ಗೆ ಹೊರಡ್ತಾ ಇದ್ವಿ ಮರುದಿನ. ಸೊ ಅಪ್ಪನ ಜೊತೆ ಒಂದು ಸೆಲ್ಫಿ ಇಲ್ಲ ಅಂತ ಹೇಳಿ ಸೊ ಸೆಲ್ಫಿ ತಕ್ಕೊಂಡೆ. ಹಾಗೆ ಅವತ್ತೇ ಮರುದಿನ ಅಪ್ಪ ಊರಿಗೆ ಹೊರಟರು. ಅಲ್ಲಿಂದ ಫಂಕ್ಷನಿಂದ ಹಾಗೆ ಹೋಗ್ಬಿಡ್ತೀನಿ, ಮನೆಗೆ ಬಂದರೆ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ನನಗೆ ಹಾಗೆ ಫಂಕ್ಷನ್ಗೆ ಹೋಗಿ ಬಂದರೆ ಕೆಲವೊಂದು ಟೈಮಲ್ಲಿ ತಲೆನೋವು ಬಂದ್ಬಿಡುತ್ತೆ. ಸೊ ಮರುದಿನ ನನಗೆ ತುಂಬ ತಲೆನೋವು ಬರ್ತಾ ಇತ್ತು. ಟ್ಯಾಬ್ಲೆಟ್ ತಿಂದೇನೆ ವಿಧಿನೇ ಇಲ್ಲ ಅಂತ ಆಗ್ಬಿಡುತ್ತೆ ನನಗೆ. ಸೊ ಟ್ಯಾಬ್ಲೆಟ್ ತೊಗೊಂಡು ಏನಾದರೂ ಕೆಲಸ ಇದ್ದೇ ಇದೆ ಇರುತ್ತಲ್ಲ ನಮಗೆ, ಒಂದು ಕೆಲಸ ಮಾಡಲಿಲ್ಲ ಅಂತಂದರೆ ಆಗೋದಿಲ್ಲ. ಸೊ ಹಾಗಾಗಿ ಹಾಳಿದ್ದ ಇನ್ನು ಅಡುಗೆ ಮಾಡ್ತಾಯಿದ್ರೆ ಆಗೋದಿಲ್ಲ ಅಂತ ಹೇಳಿ ರೈಸ್ ಒಂದೇ ಇತ್ತು, ಇನ್ನು ಸಾಂಬಾರು ಮಾಡಬೇಕಲ್ಲ ಅಂತ ಹೇಳಿ ನಾನು ಹಿಂದಿನ ದಿನ ಈ ಕೊಟ್ಟಿಗೆ ಬರುತ್ತಲ್ಲ, ಪತ್ರೊಡೆ ಅಂತ ಹೇಳ್ತಾರಲ್ಲ ಕೇಸುವಿನ ಸೊಪ್ಪಿಂದು, ಸೊ ಅದನ್ನು ಪತ್ರೊಡೆ ಮಾಡಿದ್ದೆ. ಸ್ವಲ್ಪ ಸಪ್ಪೆ ಸಪ್ಪೆ ಆಗಿತ್ತು. ಯಾವಾಗಲೂ ಮಾಮೂಲಿಯಾಗಿ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತೀನಿ, ಈ ಸತಿ ಸಪ್ಪೆ ಸಪ್ಪೆ ಮಾಡಿದ್ದೆ. ಸೊ ಅದನ್ನು ತಿನ್ನುವಾಗ ಹಸ್ಬೆಂಡ್ ಹೇಳಿದರು, ಇದನ್ನು ಬೆಂದಿ ಮಾಡಿದ್ರೆ ಚೆನ್ನಾಗಾಗುತ್ತೆ, ಬೆಂದಿ ಮಾಡ್ತಾರೆ ಅಂತ ಹೇಳಿದ್ರು. ಇದರಲ್ಲಿ ಸೊ ಇದನ್ನು ಕೂಡ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಸೊ ಪತ್ರೊಡೆ ತುಂಬ ಸತಿ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ. ಸೊ ಇದೇ ಪತ್ರೊಡೆನ ನಾವು ಈ ಥರ ಕಟ್ ಮಾಡಿಟ್ಕೊಂಡು ಅದನ್ನು ಕುದಿಸೋ ಅವಶ್ಯಕತೆ ಇಲ್ಲ. ಫಸ್ಟ್ ನಾವು ಕಾಯಿ ತುರನ್ನ ತುರ್ಕೊಂಡು ಅದಕ್ಕೆ ಒಂದು ಎಷ್ಟು ಬೇಕೋ ಅಷ್ಟು ಹಸಿಮೆಣಸನ್ನು ಹಾಕಿ ಚಂದ ರುಬ್ಕೋಬೇಕು. ಆಮೇಲೆ ಅದಕ್ಕೆ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡು ಚಂದ ರುಬ್ಕೋಬೇಕು. ಅಂದರೆ ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೋಬೇಕು. ಸೊ ಇಷ್ಟು ಕುದಿ ಬರ್ತಾ ಇದೆ ಅಂತ ಆಗುವ ಒಂದು ಗ್ಲಾಸ್ನಷ್ಟು ಮಜ್ಜಿಗೆ ಹಾಕ್ಕೊಂಡು ಸೊ ಅದನ್ನು ಸ್ವಲ್ಪ ತಿರುಗಿಸ್ಕೋಬೇಕು. ತುಂಬ ನಾವು ಕರಡಿಸ್ತಾ ಹೋದರೆ ಒಳಗಡೆ ಇರುವಂತಹ ಪೀಸಸ್ ಎಲ್ಲ ಏನಾಗ್ಬಿಡುತ್ತೆ ಅಂತಂದರೆ ತರಕಾರಿ ಅಲ್ಲಲ್ಲ, ಅದು ಅಕ್ಕಿಯಿಂದ ಮಾಡಿರುವಂಥ ಒಂದು ಪತ್ರೊಡೆ ಆಗಿರೋದ್ರಿಂದ ಸೊ ಬೇಗ ಕಟ್ ಕಟ್ ಆಗ್ಬಿಡುತ್ತೆ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ನಾವಿಲ್ಲಿ ಒಂದು ಒಗ್ಗರಣೆ ಕೊಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿದ್ರೆ ಒಗ್ಗರಣೆ ಕೊಟ್ಟಿರೋ ಫ್ಲೇವರ್ಗೆ ಸೊ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಅದು ಬೇಗ ಮುಚ್ಚಳ ಮುಚ್ಚಿಬಿಡ್ಬೇಕು ನಾವು.
ಕಿರಣಹಾರದಲ್ಲಿ ಚಂದ್ರಶೇಖರ ಹಂಸವಾಹನ ದಿವ್ಯ ಕಿರಣಹಾರದಲ್ಲಿ ದುಮ್ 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 ದುದಿ ನುಡಿಸೆ ಏ ದುಮ್ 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 ದುದಿ ನುಡಿಸೆ ಬಂದೆ ಇಕೋ ಬಂದನ ನೆನುತಾಡೆ ಡೇ ಆಡ್ಯಾನೆ ರಂಗ ಡೇ ಆಡ್ಯಾನೆ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಓಡಿ ಓಡಿ ಬಂದು ಹಣಿಗೆ ನೀರಿ ನೀರಿ ಡಿಡಿಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ.
ಇದೇ ನಾನು ಅಜ್ಜಿ ಜೊತೆ ಲಾಸ್ಟ್ ಮಾಡಿರೋ ವಿಡಿಯೋ. ಒಂದ್ಸತಿ ವಿಡಿಯೋ ಹಾಕಿದ್ದೆ, ಅಜ್ಜಿನ ನೋಡೋಕೆ ಹೋಗಿದ್ದೆ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದ್ದೆ. ಈ ಸತಿ ಅಕ್ಟೋಬರ್ ರಜೆಗೆ ಹೋಗಿರುವಾಗ ಹೋಗಿ ಬಂದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಥರ ಸುದ್ದಿ ಕೇಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಮೊನ್ನೆ ತಾನೇ ಕಾಲ್ ಬಂತು ಸಡನ್ನಾಗಿ. ನನಗೆ ಹಸ್ಬೆಂಡ್ ಕಾಲ್ ಮಾಡ್ತಿದ್ದಾರೆ, ತಮ್ಮ ಕಾಲ್ ಮಾಡ್ತಿದ್ದಾನೆ, ಏನಾಯ್ತು ಇಷ್ಟೊಂದು ಕಾಲ್ ಬಂದಿದೆಯಲ್ಲ ಅಂತ ಹೇಳಿ ಕಾಲ್ ರಿಸೀವ್ ಮಾಡಿದೆ. ಶಾಕಿಂಗ್ ನ್ಯೂಸ್, ಅಜ್ಜಿ ಹೋಗ್ಬಿಟ್ರು ಅಂತ ಹೇಳಿದರು. ಅಪ್ಪನ ಅಮ್ಮ ತೀರಿದ್ದು ಮಳೆಗಾಲದಲ್ಲೇ. ಬಟ್ ಈ ಸತಿ ಅಷ್ಟೊಂದು ಮಳೆ ಇರಲಿಲ್ಲ. ಆ ಸತಿ ಆ ಅಜ್ಜಿ ನೋಡೋಕ್ಕೆ ಹೋಗೋಕ್ಕಾಗಿರಲಿಲ್ಲ. ಬಟ್ ಈ ಅಜ್ಜಿನ ನನಗೆ ನೋಡದೇ ಇರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಹೊರಟಿದ್ವಿ. ಈವ್ನಿಂಗ್ ಸಿಕ್ಸ್ ತರ್ಟಿಗೇನೋ ಬಿಟ್ವಿ.
ಮಸಾಲೆ ಒಂದು, ತುಪ್ಪ ದೋಸೆ ಎರಡು, ಹಾ?
ನೀವೇ ಆಗ್ಬೇಕು.
ಹೇಳ್ಬೇಕಾ? ಹೆಸರು ಬೇಕಾ? ತಿಂಡಿ ಸಮೋಸ, ಬಿಸ್ಕರಟ್ಟಿ, ಸಂಜೀರ, ಕಾಶಿ ಹಲ್ವಾ, ಮಸಾಲ ಪುರಿ, ಪಾನಿಪುರಿ, ಬೇಲ್ಪುರಿ, ಸೇವ್ ಪುರಿ, ದಹಿ ಪುರಿ, ಪಾವ್ ಭಾಜಿ, ಚಪಾತಿ, ಪರೋಟ, ಸಾದಾ ದೋಸೆ, ತುಪ್ಪ ದೋಸೆ, ಮಸಾಲ ದೋಸೆ, ಪ್ಲೈನ್ ದೋಸೆ, ಈರುಳ್ಳಿ ದೋಸೆ, ರವಾ ದೋಸೆ, ರವಾ ಮಸಾಲ ದೋಸೆ. ಹಾ.
ನಾವು ಈಚೆ ಗುರುವಾಯನಕೆರೆ ಆಗಿ ಹೋಗುವಾಗ ಅಲ್ಲಿ ಒಂದು ಬಜಗೋಳಿ ಅಂತ ಹೇಳಿ ಊರು ಸಿಗುತ್ತೆ.
ನೀನು ಟ್ರಯಾಂಗಲ್ ಹೇಳಿದ
ನಮಗೆ ರೆಗ್ಯುಲರ್ ಆಗಿ ಅಲ್ಲಿ ತಿಂಡಿ ತಿನ್ನಕ್ಕೆ, ಟೀ ಕುಡಿಯೋಕೆ ಹೋಗ್ತಾ ಇರ್ತೀವಿ.
ಅಪ್ಪ.
ಸೊ ಎಲ್ಲರೂ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ, ಹಾಗೆ ಇವರೊಬ್ರು ಒಂದು ಯೂಟ್ಯೂಬಲ್ಲಿ ಅಂದ್ರೆ ಫುಲ್ ಫೇಮಸ್ ಆಗ್ಬಿಟ್ಟಿದ್ದಾರೆ. ಇವರದ್ದೊಂದು ಈ ಹೇಳೋ ಒಂದು ಏನು ಮೆಥಡ್ ಇದೆಯಲ್ಲ, ಸೊ ಎಲ್ರಿಗೂ ಖುಷಿ ಆಗುತ್ತೆ. ಸೊ ನನ್ಗೆ ಹಸ್ಬೆಂಡ್ಗೆ ಹಾಗೆ ಮಕ್ಕಳಿಗೆಲ್ಲ ನೋಡಿ ಖುಷಿ ಆಯ್ತು, ಕೇಳಬೇಕು ಅಂತ ಇದ್ರು. ಸೊ ಹಾಗಾಗಿ ನೀವೇ ಹೇಳ್ಬೇಕು ಅಂತ ಹೇಳಿ ಆ ಅವ್ರ ಹತ್ರನೇ ಹೇಳ್ಸಿದ್ವಿ.
ಅಪ್ಪ ಇದೆಲ್ಲ ಹಾಳಾದರೆ ನೋಡಿ ಹೇಗೆ ಮಾಡ್ತಾನಿಲ್ಲಲ್ಲ.
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಹೇಳ್ತಾರೆ ಅವರು, ಒಂಥರ ತಮಾಷೆಯಾಗಿರುತ್ತೆ. ಹಾಗೆ ನಾವು ಹೋಗಿ ತಲುಪುವಷ್ಟೊತ್ತಿಗೆ ಒಂದು ಗಂಟೆ ಆಗಿತ್ತು. ಬಟ್ ನಾವು ಘಾಟ್ ಸೆಕ್ಷನ್ನಲ್ಲಿ ಹೋಗುವಾಗ ನಾನು ಫಸ್ಟ್ ಟೈಮ್ ಘಾಟ್ ಸೆಕ್ಷನಲ್ಲಿ ಇಷ್ಟೊಂದು ಮಂಜಿರುತ್ತೆ ಅಂತ ಕೇಳಿದ್ದೆ, ಬಟ್ ನೋಡಿರ್ಲಿಲ್ಲ. ಇದು ಜಸ್ಟ್ ಪಾಸ್ ಆಯ್ತು ನಾವು ಆ ಮಂಜಿರೋದು ಫುಲ್ಲು ಏನು ಕಾಣ್ತಾನೆ ಇರ್ಲಿಲ್ಲ ರೋಡು. ಹಾಗೆ ಅಜ್ಜಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬರುವಾಗ ಹಸಿ ಶೇಂಗಾ ಇತ್ತಲ್ಲಿ. ನನಗೆ ಹಸಿ ಶೇಂಗಾ ಅಂದ್ರೆ ತುಂಬಾ ಇಷ್ಟ ನನಗೆ ಕುದಿಸಿ ತಿನ್ನಕ್ಕೆ. ಸೊ ಹಾಗಾಗಿ ಒಂದೆರಡು ಕೆ ಒಂದು ಕೆ ಜಿ ಕೊಡು ಅಂದ್ರೆ ಅವ್ರು ಎರಡು ಕೆ ಜಿ ಕೊಟ್ಟರು. ಸೊ ತಗೊಂಡ್ ಬಂದು ಒಂದು ವಾರ ಎಲ್ಲ ಕುದಿಸ್ಕೊಂಡು ತಿಂತಾ ಇದ್ವಿ. ಹಾಗೆ ಬರುವಾಗ ಅಲ್ಲಿ ಮಧ್ಯಾಹ್ನ ಎಲ್ಲೂ ಊಟ ಮಾಡಿರ್ಲಿಲ್ಲ ಅಲ್ಲ, ಕಾರ್ಯ ಆದ್ಮೇಲೆ ಮನೆಗೆ ಹೋಗಿ ಊಟ ಮಾಡೋದೆಲ್ಲ ಇಲ್ಲ ಅಲ್ಲಿ. ಸೊ ಹಾಗಾಗಿ ಬರೋದಾರಲ್ಲಿ ಊಟ ಮಾಡೋಣ ಅಂತ ಹೇಳಿ ಹಾನಗಲ್ ನಿಯರ್ ಒಂದು ಹೋಟ್ಲ್ ಆಗಿದೆ ಅಂತ, ಸೊ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಇದೊಂದು ನೇಚರ್ ತುಂಬಾನೇ ಚೆನ್ನಾಗಿತ್ತು. ಈವ್ನಿಂಗ್ ಟೈಮಲ್ಲಿ ಕಾಮನ್ ಬಿಲ್ ಕಾಣ್ತು ಅಂತ ಹೇಳಿ ಮಕ್ಕಳು ತುಂಬಾ ಖುಷಿಯಿಂದ ನೋಡ್ತಾ ಇದ್ರು. ಹಾಗೆ ಕೆಳಗಡೆ ಇಳಿದು ಫುಲ್ ನೋಡ್ತಾ ಇದ್ವಿ. ಎಷ್ಟೊಂದು ಖುಷಿ ಆಯ್ತು ಅಂದ್ರೆ ಎದುರುಗಡೆ ನೋಡೋಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು? ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.